ಇಂದಿನ ಶ್ಲೋಕ ಮೂವತ್ತನೆಯ ಶ್ಲೋಕ. ಮೂವತ್ತನೆಯ ಶ್ಲೋಕ ಓಜಸ್ತೇಜೋ ದ್ಯುತಿಧರಃ ಪ್ರಕಾಶಾತ್ಮ ಪ್ರತಾಪನಃ ವೃದ್ಧಃ ಸ್ಪಷ್ಟಾಕ್ಷರೋ ಮಂತ್ರಶ್ಚಂದ್ರಾಂಶುಃ ಭಾಸ್ಕರದ್ಯುತಿಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಏಳು ನಾಮಗಳು ಇವೆ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮ ಓಜಸ್ ತೇಜೋ ದ್ಯುತಿಧರಃ ಅಂತ, ಅದು ಸಂಪೂರ್ಣವಾಗಿ ಒಂದೇ ನಾಮ. ಓಜಸ್ತೇಜೋ ದ್ಯುತಿಧರಃ ಎಂಬುದಾಗಿ ಅದು ಸಂಪೂರ್ಣವಾಗಿ ಒಂದೇ ನಾಮ. ಅಲ್ಲಿ ಮತ್ತೆ ನಾವು ಬೇರೆ ಬೇರೆ ಮಾಡಬಾರದು. ಹೀಗೆ ಓಜಸ್ತೇಜೋ ದ್ಯುತಿಧರಃ ಒಂದು ನಾಮ, ಪ್ರಕಾಶಾತ್ಮ, ಪ್ರತಾಪನಃ, ವೃದ್ಧಃ, ಸ್ಪಷ್ಟಾಕ್ಷರೋ ಮಂತ್ರಃ, ಚಂದ್ರಾಂಶುಃ, ಭಾಸ್ಕರದ್ಯುತಿಃ ಎಂಬುದಾಗಿ ಒಟ್ಟು ಏಳು ನಾಮಗಳು ಈ ಒಂದು ಶ್ಲೋಕದಲ್ಲಿ ಇವೆ. ಅದರಲ್ಲಿ ಮೊದಲನೆಯ ನಾಮ ಆ ಓಜಸ್ತೇಜೋ ದ್ಯುತಿಧರಃ ಎಂಬುದಾಗಿ. ಓಜಸ್ತೇಜೋ ದ್ಯುತಿಧರಃ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಓಜ ಅಂತ ಹೇಳಿದ್ರೆ ಇನ್ನೊಬ್ಬರನ್ನು ಸೋಲಿಸುವ ಶಕ್ತಿಗೆ ಓಜಃ ಎಂಬುದಾಗಿ ಕರೀತಾರೆ. ಓಜಃ ಅಂತ ಹೇಳಿದ್ರೆ ಇನ್ನೊಬ್ಬರನ್ನು ಸೋಲಿಸುವಂತಹ ಶಕ್ತಿಗೆ ಓಜಃ ಎಂಬುದಾಗಿ ಕರೀತಾರೆ. ಇನ್ನು ತೇಜಃ ಅಂತ ಹೇಳಿದ್ರೆ ತನ್ನಲ್ಲಿರುವಂತಹ ಪರಾಕ್ರಮ ಅಂತ. ಓಜಃ ಅಂತ ಹೇಳಿದ್ರೆ ಆತ್ಮಬಲ, ತನ್ನಲ್ಲಿರುವಂತಹ ಬಲ. ಅದೇ ರೀತಿಯಾಗಿ ತೇಜಃ ಅಂತ ಹೇಳಿದ್ರೆ ಪರಾಕ್ರಮ. ಅದೇ ರೀತಿಯಾಗಿ ದ್ಯುತಿ ಅಂತ ಹೇಳಿದ್ರೆ ಕಾಂತಿ ಅಂತ. ದ್ಯುತಿ ಅಂತ ಹೇಳಿದ್ರೆ ತೇಜಸ್ಸು, ಕಾಂತಿ. ಅದನ್ನು ಧರಹ ಅಂದ್ರೆ ಧರಿಸಿದಂತಹ ವ್ಯಕ್ತಿ. ಅಂದ್ರೆ ಇವೆಲ್ಲವೂ ಕೂಡ ಪರಮಾತ್ಮನಲ್ಲಿ ಇದೆ ಅಂತ. ಇವುಗಳಿಗೆ ಆಶ್ರಯನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಓಜಸ್ತೇಜೋ ದ್ಯುತಿಧರಃ ಎಂಬುದಾಗಿ, ಇನ್ನೊಬ್ಬರನ್ನು ಸೋಲಿಸುವಂತಹ ವಿಶಿಷ್ಟವಾದಂತಹ ಬಲ, ಆತ್ಮಬಲ, ಅದೇ ರೀತಿಯಾಗಿ ವಿಶಿಷ್ಟವಾದಂತಹ ಪರಾಕ್ರಮ ಮತ್ತು ದ್ಯುತಿ ಅಂತ ಹೇಳಿದ್ರೆ ಕಾಂತಿ ಇದೆಲ್ಲವೂ ಕೂಡ ಆ ಪರಮಾತ್ಮನಲ್ಲಿ ಇದೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಓಜಸ್ತೇಜೋ ದ್ಯುತಿಧರಃ ಎಂಬುದಾಗಿ, ಓಜಸ್ಸು, ತೇಜಸ್ಸು ಮತ್ತು ದ್ಯುತಿ ಇವುಗಳಿಗೆ ಆಶ್ರಯನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಓಜಸ್ತೇಜೋ ದ್ಯುತಿಧರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಪ್ರಕಾಶಾತ್ಮ ಎಂಬುದಾಗಿ. ಪ್ರಕಾಶಾತ್ಮ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ, ಆತ್ಮ ಅಂದ್ರೆ ಪರಮಾತ್ಮ ಅವನು ಪ್ರಕಾಶ, ಪ್ರಕಾಶವಾದಂತಹ ಸ್ವರೂಪವುಳ್ಳವನು ಅಂತ. ಅಂದ್ರೆ ಅವನ ಸ್ವರೂಪ ಎಂಬುದು ಪ್ರಕಾಶಮಾನವಾದಂತಹ ಸ್ವರೂಪ, ಅದು ಪರಮಾತ್ಮನ ಸ್ವರೂಪ. ಆದ್ದರಿಂದ ಈ ಪರಮಾತ್ಮನಿಗೆ ಪ್ರಕಾಶಾತ್ಮ ಎಂಬುದಾಗಿ ಹೆಸರು. ಬೆಳಗುವಂತಹ, ಸದಾಕಾಲ ಹೊಳೆಯುವಂತಹ ಸ್ವರೂಪವುಳ್ಳವನು ಪರಮಾತ್ಮ. ಅದ್ ಅದರಿಂದಾಗಿ ಪರಮಾತ್ಮನಿಗೆ ಪ್ರಕಾಶಾತ್ಮ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತಾನು ಸ್ವಯಂ ಒಳ್ಳೆ ಶ್ರೇಷ್ಠವಾದಂತಹ ಪ್ರಕಾಶ ಸ್ವರೂಪಿಯಾಗಿದ್ದಾನೆ, ಅದರಿಂದಾಗಿ ಪ್ರಕಾಶಾತ್ಮ. ಇನ್ನು ಪರಮಾತ್ಮ ಉಳಿದ ಆತ್ಮರನ್ನು ಅಂದ್ರೆ ನಮ್ಮೆಲ್ಲರನ್ನು, ಜೀವರನ್ನು ಬೆಳಗಿಸುವಂತೆ ಮಾಡುತ್ತಾನೆ. ಅರ್ಥಾತ್ ಅವರಿಗೆ ಜ್ಞಾನವನ್ನು ಕೊಡ್ ಕೊಡುತ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಕಾಶಾತ್ಮ ಎಂಬುದಾಗಿ ಹೆಸರು. ಎಲ್ಲ ಜೀವರಿಗೂ ಕೂಡ ಜ್ಞಾನವನ್ನು ಕೊಡುವುದರ ಮೂಲಕ ಅವರು ಹೊಳೆಯುವಂತೆ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಕಾಶಾತ್ಮ ಎಂಬುದಾಗಿ ಹೆಸರು. ಇನ್ನು ಸೂರ್ಯ, ಚಂದ್ರ, ಅಗ್ನಿ ಮುಂತಾದವರಲ್ಲಿ ಇದ್ದುಕೊಂಡು ಜಗತ್ತಿಗೆ ಪ್ರಕಾಶವನ್ನು ಪರಮಾತ್ಮ ನೀಡುತ್ತಾನೆ. ಸೂರ್ಯ, ಚಂದ್ರ, ಅಗ್ನಿ ಮುಂತಾದಂತಹ ಬೆಳಕನ್ನು, ಪ್ರಕಾಶವನ್ನು ನೀಡುವಂತಹ ವಸ್ತುಗಳಲ್ಲಿ ಪರಮಾತ್ಮ ಇದ್ದುಕೊಂಡು ಜಗತ್ತಿಗೆ ಬೆಳಕನ್ನು ನೀಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಕಾಶ ಆತ್ಮ, ಪ್ರಕಾಶವನ್ನು ಕೊಡುವಂತಹ ಆತ್ಮ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಸ್ವಯಂ ಪ್ರಕಾಶ ಸ್ವರೂಪಿಯಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಕಾಶಾತ್ಮ ಎಂಬುದಾಗಿ ಹೆಸರು. ಇನ್ನು ಎಲ್ಲ ಆತ್ಮರು ಕೂಡ ಜ್ಞಾನವನ್ನು ಪರಮಾತ್ಮನಿಂದಾಗಿ ಪಡೆಯುವುದರ ಮೂಲಕ ಹೊಳೆಯುತ್ತಾರೆ. ಅರ್ಥಾತ್ ಪರಮಾತ್ಮ ಎಲ್ಲರಿಗೂ ಕೂಡ ಜ್ಞಾನವನ್ನು ತಂದುಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಕಾಶಾತ್ಮ ಎಂಬುದಾಗಿ ಹೆಸರು. ಇನ್ನು ಸೂರ್ಯ, ಚಂದ್ರ ಮತ್ತು ಅಗ್ನಿಗಳಲ್ಲಿ ಇದ್ದುಕೊಂಡು ಪರಮಾತ್ಮ ಇಡೀ ಜಗತ್ತನ್ನು ಪ್ರಕಾಶಗೊಳಿಸ್ತಾನೆ, ಬೆಳಗಿಸುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರಕಾಶಾತ್ಮ ಎಂಬುದಾಗಿ ಹೆಸರು.
ಮುಂದಿನ ನಾಮ ಪ್ರತಾಪನಃ ಅಂತ. ಪ್ರತಾಪನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಶತ್ರುಗಳನ್ನು ಚೆನ್ನಾಗಿ ಸುಡುತ್ತಾನೆ, ಅರ್ಥಾತ್ ಸೋಲಿಸ್ತಾನೆ ಅಂತ. ಪರಮಾತ್ಮ ಶತ್ರುಗಳನ್ನು ತಾಪ, ಅವರಿಗೆ ತಾಪವನ್ನು ಕೊಡುವುದರ ಮೂಲಕ ಸೋಲಿಸ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಾಪನಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಅಗ್ನಿಯಲ್ಲಿ ಮತ್ತು ಸೂರ್ಯನಲ್ಲಿ ನಮ್ಮನ್ನು ಜಗತ್ತಿನಲ್ಲಿ ಸುಡುವಂತಹ ಎರಡು ದೊಡ್ಡ ಶಕ್ತಿಗಳು ಅಂತ ಹೇಳಿದ್ರೆ ಒಂದು ಸೂರ್ಯ, ಇನ್ನೊಂದು ಅಗ್ನಿ. ಆ ಅಗ್ನಿ ಮತ್ತು ಸೂರ್ಯರಲ್ಲಿ ಪರಮಾತ್ಮ ಇದ್ದುಕೊಂಡು ಅವು ಆ ಅವರಿಬ್ಬರಿಗೂ ಕೂಡ ಆ ದಹಿಸುವಂತಹ ಸುಡುವಂತಹ ಶಕ್ತಿಯನ್ನು, ತಾಪವನ್ನುಂಟು ಮಾಡುವಂತಹ ಶಕ್ತಿಯನ್ನು ಕೊಟ್ಟವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಾಪನಃ ಎಂಬುದಾಗಿ ಹೆಸರು. ಅಗ್ನಿಯಲ್ಲಿ ಮತ್ತು ಸೂರ್ಯನಲ್ಲಿ ಇದ್ದುಕೊಂಡು ಆ ಬೆಳಗಿಸುವಂತಹ, ಜಗತ್ತನ್ನು ತಾಪಗೊಳಿಸುವಂತಹ ಶಕ್ತಿಯನ್ನು ಕೊಟ್ಟವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಾಪನಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮನಿಗೆ ಪ್ರತಾಪನಃ, ಶತ್ರುಗಳನ್ನು ಪರಮಾತ್ಮ ಸ್ವಯಂ ತಾನು ಸುಡುತ್ತಾನೆ, ನಾಶ ಮಾಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಾಪನಃ ಎಂಬುದಾಗಿ ಹೆಸರು. ಅಗ್ನಿಯಲ್ಲಿ ಮತ್ತು ಸೂರ್ಯನಲ್ಲಿ ಇದ್ದುಕೊಂಡು ಅವರಿಗೆ ಸುಡುವಂತಹ ಶಕ್ತಿಯನ್ನು, ತಾಪವನ್ನು ಉಂಟು ಮಾಡುವಂತಹ ಶಕ್ತಿಯನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಪ್ರತಾಪನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವೃದ್ಧಃ ಎಂಬುದಾಗಿ. ವೃದ್ಧಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪೂರ್ಣನಾದವನು ಅಂತ. ಯಾವುದರಿಂದ ಪರಮಾತ್ಮ ಪೂರ್ಣನಾಗಿದ್ದಾನೆ ಅಂತ ಹೇಳಿದ್ರೆ ಗುಣಗಳಿಂದಾಗಿ ಪೂರ್ಣನಾಗಿದ್ದಾನೆ, ಜ್ಞಾನದಿಂದಾಗಿ ಪೂರ್ಣನಾಗಿದ್ದಾನೆ, ಬಲದಿಂದಾಗಿ ಪೂರ್ಣನಾಗಿದ್ದಾನೆ. ಹೀಗೆ ಪರಮಾತ್ಮ ಪೂರ್ಣನಾಗಿ ಇದ್ದಾನೆ. ಅವನಲ್ಲಿ ಇರುವುದು ಎಲ್ಲವೂ ಕೂಡ ಪೂರ್ಣವಾಗಿ ಇವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೃದ್ಧ ಎಂಬುದಾಗಿ ಹೆಸರು. ಪರಿಪೂರ್ಣವಾದಂತಹ ವ್ಯಕ್ತಿತ್ವ ಅದು ಪರಮಾತ್ಮನ ವ್ಯಕ್ತಿತ್ವ. ಹಾಗಾಗಿ ಪರಮಾತ್ಮನಿಗೆ ವೃದ್ಧ, ಪರಿಪೂರ್ಣನಾದವನು ಎಂಬುದಾಗಿ ಹೆಸರು. ಮುಂದಿನ ನಾಮ ಸ್ಪಷ್ಟಾಕ್ಷರೋ ಮಂತ್ರಃ ಅಂತ. ಸ್ಪಷ್ಟಾಕ್ಷರೋ ಮಂತ್ರಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸ್ಪಷ್ಟವಾಗಿ ಪರಮಾತ್ಮನನ್ನೇ ತಿಳಿಸುವಂತಹ ಅನೇಕ ಮಂತ್ರಗಳಿವೆ. ಅಂದರೆ ಈಗ ಇಂದ್ರನ ಮಂತ್ರ ಅಂತ ಒಂದಿರುತ್ತೆ, ಗಣಪತಿಯ ಮಂತ್ರ, ರುದ್ರದೇವರ ಮಂತ್ರ, ಹೀಗೆ ಅನೇಕ ಮಂತ್ರಗಳನ್ನು ನಾವು ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ನೋಡ್ತೇವೆ. ಅವೆಲ್ಲವೂ ಕೂಡ ವಾಸ್ತವಿಕವಾಗಿ ಪ್ರಧಾನವಾಗಿ ಪರಮಾತ್ಮನನ್ನೇ ಹೇಳ್ತವೆ. ಆದರೆ ಅವಾಂತರವಾಗಿ ಅಂದ್ರೆ ಅಪ್ರಧಾನವಾಗಿ ಬೇರೆ ದೇವತೆಗಳನ್ನು ಹೇಳ್ತವೆ. ಆದರೆ ಕೆಲವು ಮಂತ್ರಗಳಿವೆ ಇವುಗಳನ್ನು ಬಿಟ್ಟು ಸ್ಪಷ್ಟವಾಗಿ ಪರಮಾತ್ಮನನ್ನು ಮಾತ್ರ ಹೇಳ್ತವೆ, ಬೇರೆ ಯಾರನ್ನು ಹೇಳೋದಿಲ್ಲ. ಅಂತಹ ಮಂತ್ರಗಳು ಯಾವುವು ಅಂತ ಹೇಳಿದ್ರೆ ಓಂಕಾರ, ಓಂ ಎನ್ನುವಂತಹ ಆ ಮಂತ್ರ, ಅದೇ ರೀತಿಯಾಗಿ ನಾರಾಯಣ ಅಷ್ಟಾಕ್ಷರ ಅಥವಾ ಕೃಷ್ಣ ಷಡಕ್ಷರ, ವಾಸುದೇವ ದ್ವಾದಶಾಕ್ಷರ, ಓಂ ನಮೋ ಭಗವತೆ ವಾಸುದೇವಾಯ, ಕ್ಲೀಂ ಕೃಷ್ಣಾಯ ನಮಃ ಎಂಬಂತಹ ಏನು ಈ ಮಂತ್ರಗಳಿವೆ, ಅವುಗಳು ಸ್ಪಷ್ಟವಾಗಿ ಕೇವಲ ಪರಮಾತ್ಮನನ್ನು ಹೇಳ್ತವೆ, ಬೇರೆ ಯಾರನ್ನೂ ಆ ಮಂತ್ರಗಳು ಹೇಳೋದಿಲ್ಲ. ಅಂದ್ರೆ ಆ ಮಂತ್ರಗಳಿಂದಾಗಿ ವಾಚ್ಯನಾದವನು ಪರಮಾತ್ಮನೊಬ್ಬನೇ. ಹೀಗೆ ಸ್ಪಷ್ಟಾಕ್ಷರೋ ಮಂತ್ರ ಅಂತ ಅಂದ್ರೆ ಸ್ಪಷ್ಟವಾಗಿ ಪರಮಾತ್ಮನನ್ನೇ ಹೇಳುವಂತಹ ಏನು ಈ ಅನೇಕ ಮಂತ್ರಗಳಿವೆ, ಓಂಕಾರ ಆಗಿರಬಹುದು, ಆ ಓಂ ನಮೋ ನಾರಾಯಣ ಎಂಬಂತಹ ಅಷ್ಟಾಕ್ಷರ ಮುಂತಾದಂತಹ ಮಂತ್ರಗಳಿಂದಾಗಿ ವಾಚ್ಯನಾದವನು ಪರಮಾತ್ಮ. ಸ್ಪಷ್ಟಾಕ್ಷರೋ ಮಂತ್ರ, ಸ್ಪಷ್ಟವಾಗಿ ಪರಮಾ ಅಂದ್ರೆ ಪ್ರಧಾನವಾಗಿ ಪರಮಾತ್ಮನನ್ನೇ ತಿಳಿಸುವಂತಹ ಮಂತ್ರಗಳಿಂದಾಗಿ ವಾಚ್ಯನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಪಷ್ಟಾಕ್ಷರೋ ಮಂತ್ರ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ ಸ್ಪಷ್ಟಾಕ್ಷರೋ ಮಂತ್ರ ಅಂದ್ರೆ ಪ್ರತಿಯೊಂದು ಅಕ್ಷರಗಳು ಕೂಡ ಪರಮಾತ್ಮನನ್ನೇ ಪ್ರಧಾನವಾಗಿ ತಿಳಿಸ್ತವೆ ಅಂತ. ಪ್ರತಿಯೊಂದು ಅಕ್ಷರವನ್ನು ನಾವು ಚೆನ್ನಾಗಿ ಪರಮಾತ್ಮನನ್ನು ಇವುಗಳು ತಿಳಿಸುತ್ತವೆ ಎಂಬುದಾಗಿ ಉಪಾಸನೆ ಮಾಡಿದರೆ ಅದರಿಂದ ಪರಮಾತ್ಮ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಹೀಗೆ ಪ್ರತಿಯೊಂದು ಅಕ್ಷರಗಳು ಕೂಡ ಪರಮಾತ್ಮನಿಗೆ ಒಂದೊಂದು ಮಂತ್ರ ಇದ್ದಂತೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಪಷ್ಟಾಕ್ಷರೋ ಮಂತ್ರ ಎಂಬುದಾಗಿ ಹೆಸರು. ಒಂದ ಮೊದಲನೆಯ ಅರ್ಥ ಓಂ ಓಂ ನಮೋ ನಾರಾಯಣಾಯ ಅಥವಾ ಕೃಷ್ಣ ಷಡಕ್ಷರ ಮುಂತಾದಂತಹ ಪರಮಾತ್ಮನನ್ನೇ ಹೇಳುವಂತಹ ಮಂತ್ರಗಳಿಂದಾಗಿ ವಾಚ್ಯನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಪಷ್ಟಾಕ್ಷರೋ ಮಂತ್ರ, ಸ್ಪಷ್ಟವಾಗಿ ಪರಮಾತ್ಮನನ್ನೇ ಹೇಳುವಂತಹ ಆ ಮಂತ್ರಗಳಿಂದಾಗಿ ವಾಚ್ಯನಾದವನು, ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಪಷ್ಟಾಕ್ಷರೋ ಮಂತ್ರ ಎಂಬುದಾಗಿ ಹೆಸರು.
ಇನ್ನು ಇನ್ನೊಂದು ರೀತಿಯಾದಂತಹ ಅರ್ಥ, ನಾವು ಸ್ಪಷ್ಟವಾಗಿ ಅಂದ್ರೆ ತುಂಬಾ ಡೀಪ್ ಆಗಿ ಹೋಗಿ ಅಬ್ಸರ್ವ್ ಮಾಡಿದರೆ, ಗಮನ ಪಟ್ಟರೆ ಪ್ರತಿಯೊಂದು ಮಂತ್ರಗಳೆಲ್ಲ, ಪ್ರತಿಯೊಂದು ಅಕ್ಷರಗಳು ಕೂಡ ಪರಮಾತ್ಮನನ್ನೇ ಪ್ರಧಾನವಾಗಿ ತಿಳಿಸ್ತವೆ. ನಾವು ಅದನ್ನು ನಾವು ಮಾತೃಕಾನ್ಯಾಸದಲ್ಲಿ ನೋಡ್ತೇವೆ. ಅಂ ಅಜಾಯ ನಮಃ, ಆಂ ಆನಂದಾಯ ನಮಃ, ಇಂ ಇಂದ್ರಾಯ ನಮಃ, ಮುಂದೆ ಕಂ ಕಪಿಲಾಯ ನಮಃ, ಕಂ ಕಪತಯೇ ನಮಃ, ಗಂ ಗರುಡಾಸನಾಯ ನಮಃ, ಧಂ ಧರ್ಮಾಯ ನಮಃ, ನಿಂ ನೆಸಾರಾಯ ನಮಃ ಎಂಬುದಾಗಿ ಪ್ರತಿಯೊಂದು ಅಕ್ಷರಗಳಿಂದಾಗಿ ವಾಚ್ಯವಾದಂತಹ ಪರಮಾತ್ಮನ ಒಂದೊಂದು ರೂಪ ಇದೆ. ಹೀಗೆ ಪ್ರತಿಯೊಂದು ಅಕ್ಷರದಿಂದಾಗಿ ವಾಚ್ಯನಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸ್ಪಷ್ಟಾಕ್ಷರೋ ಮಂತ್ರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಚಂದ್ರಾಂಶುಹು ಎಂಬುದಾಗಿ. ಚಂದ್ರಾಂಶುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಚಂದ್ರನಂತೆ ತಣ್ಣಗೆ ಇದ್ದಾನೆ. ಯಾರಿಗೆ? ಸಜ್ಜನರಿಗೆ. ನಾವು ಹಿಂದೆ ಪ್ರತಾಪನಃ ಅನ್ನುವಂತಹ ಒಂದು ಶಬ್ದವನ್ನು ನೋಡಿದೆವು. ಅದರಲ್ಲಿ ಪರಮಾತ್ಮ ದುರ್ಜನರಿಗೆ ಸೂರ್ಯನಂತೆ ತಾಪವನ್ನು ಉಂಟು ಮಾಡ್ತಾನೆ ಅಂತ ನೋಡಿದೆವು. ಈ ಶ್ಲೋಕದಲ್ಲಿ ಶೀತ ಚಂದ್ರಾಂಶುಹು ಅಂತ ಅಂದ್ರೆ ಸಜ್ಜನರಿಗೆ, ಒಳ್ಳೆಯ ಜನರಿಗೆ ಪರಮಾತ್ಮ ಶೀತಾಂಶುಹು, ಚಂದ್ರನಂತೆ ತಂಪನ್ನು ಉಂಟು ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಚಂದ್ರಾಂಶುಹು ಎಂಬುದಾಗಿ ಹೆಸರು. ಸಜ್ಜನರಿಗೆ ಪರಮಾತ್ಮ ಚಂದ್ರನಂತೆ ತಂಪನ್ನು ಉಂಟು ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಚಂದ್ರಾಂಶುಹು ಎಂಬುದಾಗಿ ಹೆಸರು. ಇನ್ನು ಚಂದ್ರನ ಅಂಶುಗಳಲ್ಲಿ ಅರ್ಥಾತ್ ಕಿರಣಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ. ಚಂದ್ರನ ಕಿರಣಗಳಲ್ಲಿ ಪರಮಾತ್ಮ ತಾನು ಸನ್ನಿಹಿತನಾಗಿ ಲೋಕಕ್ಕೆ ಬೆಳದಿಂಗಳನ್ನು ತಂಪನ್ನು ತಂದು ಕೊಡುವನು ಪರಮಾತ್ಮನೇ ಆಗಿದ್ದಾನೆ. ಸೂರ್ಯ ಚಂದ್ರನ ಕಿರಣಗಳಲ್ಲಿ ಇದ್ದುಕೊಂಡು ಜಗತ್ತಿಗೆ ತಂಪನ್ನು ಉಂಟು ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಚಂದ್ರಾಂಶುಹು ಎಂಬುದಾಗಿ ಹೆಸರು. ಸಜ್ಜನರಿಗೆ ಚಂದ್ರನಂತೆ ತಂಪನ್ನುಂಟು ಮಾಡ್ತಾನೆ, ಆದ್ದರಿಂದಾಗಿ ಚಂದ್ರಾಂಶುಹು. ಚಂದ್ರನ ಕಿರಣಗಳಲ್ಲಿ ಇದ್ದುಕೊಂಡು ಜಗತ್ತಿಗೆ, ಇಡೀ ಜಗತ್ತಿಗೆ ಬೆಳದಿಂಗಳನ್ನು ತಂಪನ್ನು ತಂದುಕೊಡುತ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಚಂದ್ರಾಂಶುಹು ಎಂಬುದಾಗಿ ಹೆಸರು. ಕೊನೆಯ ನಾಮ ಭಾಸ್ಕರ ದ್ಯುತಿ. ಚಂದ್ರನ ತಂಪನ್ನು ಉಂಟು ಮಾಡ್ತಾನೆ, ಅಷ್ಟು ಮಾತ್ರ ಅಲ್ಲ, ಭಾಸ್ಕರ ದ್ಯುತಿ. ಭಾಸ್ಕರ ಅಂತ ಹೇಳಿದ್ರೆ ಸೂರ್ಯ, ಸೂರ್ಯನಂತೆ ಪ್ರಖರವಾಗಿಯೂ ಪರಮಾತ್ಮ ಇದ್ದಾನೆ ಅಂತ. ಯಾರಿಗೆ? ದುರ್ಜನರಿಗೆ. ಸಜ್ಜನರಿಗೆ ಚಂದ್ರನಂತೆ ತಂಪಾಗಿ ಇದ್ದಾನೆ, ಅದೇ ದುರ್ಜನರಿಗೆ ಭಾಸ್ಕರ ದ್ಯುತಿ, ಸೂರ್ಯನಂತೆ ತಾಪವನ್ನು ಕೊಡ್ತಾನೆ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಭಾಸ್ಕರ ದ್ಯುತಿಹಿ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಸೂರ್ಯ ಏನು ಜಗತ್ತನ್ನೆಲ್ಲ ಸುಡ್ತಾನೆ, ಅರ್ಥಾತ್ ಜಗತ್ತಿಗೆ ಬಿಸಿಲನ್ನು ಕೊಡ್ತಾನೆ. ಬಿಸಿಲೆಂಬುದು ಜಗತ್ತಿಗೆ ಅವಶ್ಯವಾಗಿ ಬೇಕೇ ಬೇಕು. ಹಾಗೆ ಸೂರ್ಯನಲ್ಲಿ ಇದ್ದುಕೊಂಡು ಅವನ ಮೂಲಕ ಜಗತ್ತಿಗೆ ಬಿಸಿಲನ್ನು ಕೊಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭಾಸ್ಕರ ದ್ಯುತಿಹಿ ಎಂಬುದಾಗಿ ಹೆಸರು. ಹೀಗೆ ಆ ದುರ್ಜನರಿಗೆ ಪರಮಾತ್ಮ ಭಾಸ್ಕರ ದ್ಯುತಿಹಿ, ಸೂರ್ಯನಂತೆ ತಾಪವನ್ನು ಉಂಟು ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭಾಸ್ಕರ ದ್ಯುತಿಹಿ ಎಂಬುದಾಗಿ ಹೆಸರು. ಇನ್ನು ಸೂರ್ಯನಲ್ಲಿ ಇದ್ದುಕೊಂಡು ಇಡೀ ಜಗತ್ತಿಗೆ ಬಿಸಿಲನ್ನು ಕೊಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಭಾಸ್ಕರ ದ್ಯುತಿಹಿ ಎಂಬುದಾಗಿ ಹೆಸರು. ಹೀಗೆ ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಏಳು ನಾಮಗಳ ಚಿಂತನೆ ಎಂಬುದು ಇದೆ. ಓಜಸ್ತೇಜೋ ದ್ಯುತಿಧರಃ ಒಂದು, ಪ್ರಕಾಶಾತ್ಮ ಎರಡು, ಪ್ರತಾಪನಃ ಎಂಬುದಾಗಿ ಮೂರು, ವೃದ್ಧಃ ನಾಲ್ಕು, ಸ್ಪಷ್ಟರೋ ಮಂತ್ರಃ ಐದು, ಚಂದ್ರಾಂಶುಃ ಆರು, ಭಾಸ್ಕರ ದ್ಯುತಿಹಿ ಎಂಬುದಾಗಿ ಏಳು. ಹೀಗೆ ಒಟ್ಟು ಏಳು ನಾಮಗಳ ಚಿಂತನೆ ಎಂಬುದು ಈ ಒಂದು ಮೂವತ್ತನೆಯ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.
ವೃದ್ಧ ಅಂತ ಏನ್ ಹೇಳಿದ್ರ ಅರ್ಥ?